ಕಲಿಯುಗ, ಈ ಕಲಿಯುಗದ ಮಾನವನ ಮೆದುಳಿನಲ್ಲಿ ಹರಿದಾಡುತ್ತಿದೆ ಮೋಹ ಎಂಬ ಮಾಯೆ. ವೃದ್ಧರ ಮನದಲ್ಲಿ ಮಣ್ಣಿನ ಮೇಲೆ ಮೋಹ, ವಯಸ್ಕರ ಮನದಲ್ಲಿ ಆಸ್ತಿಯಾದ ಮೇಲೆ ಮೋಹ. ಬಟ್ ನನ್ನಂತ ಯುವಕರ ಮನದಲ್ಲಿ ಹೆಣ್ಣಿನ ಮೇಲೆ ಕಾಮದ ಮೋಹ. ಬಟ್ ನನ್ನ ಮೋಹದ ಕಾಮದ ದೃಷ್ಟಿ ಈ ಊರಿನ ಸುರಲೋಕದ ಸ್ವಪ್ನ ಸುಂದರಿ ಶಿವಣ್ಣನ ಮಗಳ ಭೂಮಿಯ ಮೇಲೆ. ಏನವಳ ಮೈ ಮಾಟ ಒಮ್ಮೆ ನೆನಪಿಸಿಕೊಂಡರೆ ಕೋಟಿ ಯುಗಗಳೇ ಕಳೆದರು, ಕೋಟಿ ಕೋಟಿ ಹೆಣ್ಣುಗಳು ಬಂದರು ಸರಿಸಾಟಿ ಇಲ್ಲ ಅವಳ. ಅವಳೊಂದು ಕವಿಯ ಕಲ್ಪನೆಗೂ ನಿಲುಕದ ಮಾಯೆ, ಮಾಯಾ ಲೋಕದ ಅಮರಾವತಿಯ ಭೂಮಿ, ನಿನ್ನ ಸೌಂದರ್ಯದ ಸುರಲೋಕಕ್ಕೆ ನಾನಾಗುವೆ ಸಾರಥಿ.
ಸರ್, ದಯವಿಟ್ಟು ನಿಮ್ಮ ಗಾಡಿಯನ್ನು ಸ್ವಲ್ಪ ಸೈಡಿಗೆ ಹಾಕಿ ಮಾತನಾಡಬೇಕಲ್ಲ. ಅದನ್ನು ಬಿಟ್ಟು ಜನರು ಓಡಾಡುವ ದಾರಿಯ ಮಧ್ಯದಲ್ಲಿ ನಿಲ್ಲಿಸಿಕೊಂಡು ಮಾತನಾಡುವುದು ತಪ್ಪಲ್ಲವೇ?
ಏ, ಯಾರೇ ನೀನು? ಈ ರಣಗಿರಿಯ ಹೆಸರು ಕೇಳಿದರೆ ಈ ರಣರಂಗದ ತಂಡಾಡು ತಲೆಬಾಗುತ್ತಿರುವಾಗ ಕೇವಲ ಒಬ್ಬ ಬಡ ರೈತನಾದ ನೀನು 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 ನನಗೆ ನನಗೆ ಪ್ರಶ್ನೆ ಮಾಡುತ್ತಿರ?
ಹಲೋ ಮಿಸ್ಟರ್, ಬಾಯಿ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡಿ. ನಾವು ಬಡವರು ಇರಬಹುದು, ಆದರೆ ನಿಮ್ಮ ಹಾಗೆ ಬಡವರನ್ನು ಬಡಿದು ತಿನ್ನುವ ಭಕ್ಷಕರಲ್ಲ. ನಾವು ರೈತರು ನಿಜ. ಈ ರೈತನಿಗೆ ಹಸಿದು ಬಂದವರಿಗೆ ಅನ್ನ ಹಾಕುವುದು ಗೊತ್ತು ವಿನಃ ನಿಮ್ಮ ಹಾಗೆ ನಿಮ್ಮ ಹಾಗೆ ಹಸಿದು ಬಂದವರನ್ನು ಕಾಲಿನಲ್ಲಿ ಒತ್ತು ಕಳಿಸುವುದು ನಮಗೆ ಗೊತ್ತಿಲ್ಲ. ಈ ರೈತನೇ ದೇಶದ ಸಂಪತ್ತೆನ್ನುವುದು ನೀನು ನೀನು ಮರೆಯಬೇಡ.
ದೇಶದ ಸಂಪತ್ತ? ಏ ಧರ್ಮ, ನಿಮ್ಮಂತ ರೈತರು ನಾವು ದೇಶದ ಸಂಪತ್ತು, ನಾವು ದೇಶದ ಸಂಪತ್ತು ಎಂದು ಎಲ್ಲ ಕೃತಿಗಳಲ್ಲೂ ವೇದಿಕೆಗಳಲ್ಲೂ ಹುಚ್ಚರಂತೆ ಹುಚ್ಚರಂತೆ ಚೀರಾಡುತ್ತಿರುವಿರಲ್ಲ, ನೀವೇನು ಬೆಳೆದ ಎಲ್ಲಾ ಸಂಪತ್ತನ್ನು ಸರ್ಕಾರಕ್ಕೆ ಒಪ್ಪಿಸುತ್ತಿದ್ದೀರಾ? ಇನ್ನು ಬೆಳೆಯ ಬೆಲೆ ಪೈಸೆ ಕಡಿಮೆ ಆದರೂ ಕೂಡಲೇ ಫ್ರೀಡಂ ಪಾರ್ಕ್ ನಲ್ಲಿ ಫ್ಯಾಕ್ಟರಿಯನ್ನು ಬಂದ್ ಮಾಡಿಸಿ ಸ್ಟ್ರೈಕ್ ಮಾಡುತ್ತಿರುವಿರಿ. ಇನ್ನು ಬ್ಯಾಂಕಿನಲ್ಲಿ ಸಾಲ ತೆಗೆದುಕೊಂಡು ಮನೆ ಕಟ್ಟಿಸಿ ಮಕ್ಕಳ ಮದುವೆ ಮಾಡಿ ಬ್ಯಾಂಕಿನವರು ಬಂದು ಹಣ ಕೇಳಿದರೆ ಮಳೆ ಇಲ್ಲ, ಬೆಳೆ ಇಲ್ಲ, ಹಣ ಎಲ್ಲಿಂದ ಕಟ್ಟೋದು ಅಂತ ಗೋಳಾಡಿ ನಿಮ್ಮ ಯಾವುದೋ ತೀಟಗೋಸ್ಕರ ಆತ್ಮಹತ್ಯೆ ಮಾಡಿಕೊಂಡರು ಅದನ್ನು ಸರ್ಕಾರದ ತಲೆ ಮೇಲೆ ಹಾಕಿ ಬ್ಯಾಂಕಿನವರು ಬಂದು ಕಿರುಕುಳ ಕೊಟ್ಟಿದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡರು ಅಂತ ಸುಳ್ಳಿನ ಕತೆ ಕಟ್ಟಿ ಅದರ ಜೊತೆಗೆ ಸಾಲ ಮನ್ನಾ ಮಾಡಿಸಿ ಇನ್ನು ಸರ್ಕಾರದಿಂದ ಬರುವ ಲಕ್ಷಗಟ್ಟಲೆ ಪರಿಹಾರವನ್ನು
ಏಯ್!
ನೀವು ಏ ಧರ್ಮ, ಒಳ್ಳೆ ಒಡೆ.
ಇರುವ ನೀವು ದೇಶದ ಸಂಪತ್ತ. ಏ ಧರ್ಮ, ನೀವು ದೇಶದ ಸಂಪತ್ತಲ್ಲ, ದೇಶದ ಬೆನ್ನು ಮುರಿಯುವ ರಾಕ್ಷಸರು. ಏ ಧರ್ಮ, ದೇಶದ ಸಂಪತ್ತ.
ಅವರು ಜೀವನ ನಡೆಸುವುದಕ್ಕೋಸ್ಕರ ಹಾಗೆ ಮಾಡಿರಬಹುದು. ಆದರೆ ನಿಮ್ಮ ಹಾಗೆ ಇನ್ನೊಬ್ಬರ ಜೀವನದ ಜೊತೆ ಚೆಲ್ಲಾಟ ಆಡಿ ಅವರ ಮೇಲೆ ದರ್ಬಾರ್ ನಡೆಸಿ ಬಡವರ ಭೂಮಿಯನ್ನು ಕಿತ್ತುಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಮೈನಿಂಗ್ ಗ್ರಾನೈಟ್ ಅಂತ ಅದೇ ಬಡವರು ಬಿತ್ತಿ ಬೆಳೆಯುವ ಈ ಭೂಮಿ ತಾಯಿಯನ್ನೇ ಅಗೆದು ಆ ಭೂಮಿ ತಾಯಿಯನ್ನೇ ಬಂಜೆಯನ್ನಾಗಿ ಮಾಡುತ್ತಿರುವ ನಿಮ್ಮಂತ ಭಕ್ಷಕರ ಹೆಚ್ಚಾಗಿ ಇರುವುದರಿಂದಲೇ ರೈತರು ಭೂಮಿಯನ್ನು ಕಳೆದುಕೊಂಡು ಕಣ್ಣೀರು ಇಡುತ್ತಾ ಹೆಣ್ಣು ಮಕ್ಕಳ ಎತ್ತ ತಪ್ಪಿಗೆ ನಾಟಕವಾದರೂ ಆಡುತ್ತಾರೆ, ಇಲ್ಲ ಜೀವವಾದರೂ ಕಳೆದುಕೊಳ್ಳುತ್ತಾರ. ಮಗನ ಸಮಯ ಬಂದರೆ ಭಿಕ್ಷೆ ಭಿಕ್ಷೆ ಎತ್ತಿಯಾದರೂ ಜೀವನ ನಡೆಸುತ್ತಾರೆ. ನಿನ್ನಾಗೆ ನಿನ್ನಾಗೆ ಇನ್ನೊಬ್ಬರ ತಲೆ ಒಡೆದು ಬದುಕುವುದು ಅವರಿಗೆ ಗೊತ್ತಿಲ್ಲಲೇ ನನ್ನ ಮಗನೇ.
ಭಿಕ್ಷೆ. ಏ ಧರ್ಮ, ನಾನ್ಯಾರು? ನಮ್ಮಣ್ಣ ಯಾರು? ಸೊತ್ತು ಒತ್ತಳ್ಳ ಸರದಾರ ಸಿಂಹಗಳಿಗೆ ಅಮೀರ ಪಡೆಯನ್ನು ತನ್ನ ಗರ್ಜನೆಯಿಂದ ಚದುರಿಸಿದ ಚತುರ ವಜ್ರಗಿರಿಯ ಏಕೈಕ ಸಹೋದರ ಈ ರಣಗಿರಿ. ಏ ಧರ್ಮ, ಈ ರಣಗಿರಿ ಒಮ್ಮೆ ಯುದ್ಧದಲ್ಲಿ ಹೋರಾಡಿ ಕೆಲವು ದಕ್ಕಿಸಿಕೊಳ್ಳೋದು ಗೊತ್ತು. ಇನ್ನು ರತಿ ಮಣಿಯರ ಜೊತೆ ಸೇರಿ ಕಾಮವೆಂಬ ಕದನದಲ್ಲಿ ಸೋಲುವುದು ಗೆದ್ದ. ಏ ಧರ್ಮ, ಈ ರಣಗಿರಿ ಒಮ್ಮೆ ರಣತಂತ್ರವನ್ನು ರೂಪಿಸಿದರೆ ಹೆಣ್ಣಿನ ಶೀಲವಾದರೂ ಸರಿ, ಗಂಡಿನ ಜೀವವಾದರೂ ಸರಿ, ಹರಣವಾಗಲೇಬೇಕು. ಈ ರಣಗಿರಿಯ ತಂತ್ರ ಕುತಂತ್ರಕ್ಕೆ.
ತಂತ್ರ ಎಳೆಯುವ ಸ್ವತಂತ್ರಿಯ ನನ್ನ ಮಗನೇ. ಮಹಾಭಾರತದಲ್ಲಿ ಆ ದ್ರೋಣಾಚಾರ್ಯರು ನಿರ್ಮಿಸಿದ ಚಕ್ರ ಯುವಕ್ಕಿಂತ ದೊಡ್ಡ ತಂತ್ರವೇನಲ್ಲ ಈ ನಿನ್ನ ಕುತಂತ್ರ.
ರಣಗಿರಿ ಚಕ್ರಯ ಎಂಬ ತಂತ್ರವನ್ನು ಭೇದಿಸುವ ಕಥೆಯನ್ನು ತನ್ನ ತಾಯಿ ಗರ್ಭದಲ್ಲಿದ್ದಾಗಲೇ ತಿಳಿದಿದ್ದ ಆ ವೀರಾಭಿಮನ್ಯು. ಹಾಗೆ ನಿಮ್ಮಂತವರ ತಂತ್ರ ಕುತಂತ್ರವನ್ನು ಹೇಗೆ ಹೇಗೆ ಮೆಟ್ಟಿ ಸೇರಬೇಕನ್ನುವುದು ಆ ನನ್ನ ತಂದೆ ನಾನು ಚಿಕ್ಕವನಿದ್ದಾಗಲೇ ನನಗೆ ನನಗೆ ತಿಳಿಸಿ ಹೋಗಿದ್ದಾರಲೇ ಮಗನೇ.
ತಂದೆ, ನಿಮ್ಮ ತಂದೆ ನಮ್ಮಂತವರ ಅಟ್ಟಹಾಸವನ್ನು ಮೆಟ್ಟದೇರುವುದನ್ನು ಹೇಳಿಕೊಟ್ಟು ಹೋಗಿದ್ದಾರೆ. ನಿಮ್ಮ ತಂದೆ ಮಯಸ್ಸೋನಿಗೆ ಅಂತಹ ಧೈರ್ಯವಿದ್ದರೆ ಏಡಿಯಂತೆ ಏಡಿಯಂತೆ ಆತ್ಮಹತ್ಯೆ ಮಾಡಿಕೊಳ್ಳಲು
ನನ್ನ ತಂದೆಯ ಸಾವನ್ನು ನೆನಪಿಸಿ ನನ್ನ ಹೊಟ್ಟೆಯಲ್ಲೇ ಉರಿತಿರುವ ಬೆಂಕಿಗೆ ಮತ್ತೊಂದು ತುಪ್ಪ ಚೆಲ್ಲಿ ಹೊತ್ತಿಸಿದ್ಯಾ ಸೂರ್ಯ ನನ್ನ ಮಗನ.
ನನ್ನ ಮಗಳೇ, ಏ ಧರ್ಮ,
ಮರೆತು ಹೋದ ನನ್ನ ತಂದೆಯ ಸಾವನ್ನು ಇನ್ನೊಮ್ಮೆ ನೆನಪಿಸಿದರೆ ಈ ನಿನ್ನ ದೇಹವನ್ನು ಹೆಬ್ಬಾಗ ಮಾಡಿ ಹೊರ ಬರುವ ರಕ್ತವನ್ನು ಕಟ ಕಟನೆ ಕುಡಿದು ಈ ನಿನ್ನ ಹಸಿ ಮಾಂಸವನ್ನು ಮುದ್ದೆ ಮುದ್ದೆ ಮಾಡಿ ತಿಂದು ತ್ಯಾಗ ಜದ್ದರ ನನ್ನ ಹೆಸರು ಗಂಡರ ಗಂಡ, ಗಂಡ ಬೇರುಂಡ
ನಿನ್ನ ತಂದೆಯೇನು ರಕ್ತದಲ್ಲಿ ಹೋರಾಡಿ ಹೋರಾಡಿ ವೀರ ಮರಣವನ್ನಿಲ್ಲ ಇರುವುದನ್ನು ಹೇಳಿದ್ದಕ್ಕೆ ನನಗೆ ನನಗಾದರೂ ವಾಸುತ್ತೇವೆ ಮಗಳೇ.
ರಣಗಿರಿ, ಹಣದ ಅಮ್ಮಿನಲ್ಲಿ ಬಡವರನ್ನು ಕಾಲ ಕಸದಂತೆ ಕಾಣುವ ಏ ನಿನ್ನ ಶ್ರೀತನಕ್ಕೆ ನಾನು ಸಿಂಹ ಸ್ವಪ್ನವಾಗಿದೆ. ದುಡ್ಡಿನ ದುರಹಂಕಾರದಿಂದ ಮೆರೆಯುತ್ತಿರುವ ನಿಮ್ಮ ಸಂಪತ್ತಿಗೆ ನಾನು ಕಾಲಿಟ್ಟು ಈ ನಿನ್ನ ಸಂಪತ್ತಿಗೆ ನಾನು ಸವಾಲಾಗಿ ವೀರಭದ್ರನಂತೆ ಎದ್ದು ನಿಲ್ಲದಿದ್ದರೆ ನನ್ನ ಹೆಸರು ಕರ್ಮ ಶಿಕ್ಷಕ, ಧರ್ಮ ರಕ್ಷಕ, ಧರ್ಮ ಧರ್ಮೇಂದ್ರನೇ ಅಲ್ಲ.
ಕರ್ಮ ಶಿಕ್ಷಕ, ಕರ್ಮ ರಕ್ಷಕ. ಕರ್ಮ ಎಂದು ಹೆಸರಿಟ್ಟುಕೊಂಡಿರುವ ಮಾತನ್ನೇ ಏ ಧರ್ಮ, ನೀನೇನು ಆ ಮಹಾಭಾರತದ ಧರ್ಮರಾಯನೇನಲ್ಲ. ಆ ಧರ್ಮರಾಯನದು ದ್ವಾಪರ ಯುಗ, ಬಟ್ ಇದು ಕಲಿಯುಗ. ನೀನು ಕಲಿಯೋದು ತುಂಬಾನೇ ಇದೆ.
ಏ ರಣಗಿರಿ,
ಏ ಧರ್ಮ, ನಿಮ್ಮಂತ ಧರ್ಮವಂತರಿಗೆ ಬುದ್ಧಿ ಕಲಿಸುವುದಕ್ಕಾಗಿ ಮಹಾಭಾರತದಲ್ಲಿ ಧರ್ಮ ತಾಳಿದ್ದು ಆ ದುರ್ಯೋಧನ. ಇನ್ನು ಈ ಕಲಿಯುಗದ ರಣರಂಗದಲ್ಲಿ ಧರ್ಮದ ಬದಲು ಅಧರ್ಮವನ್ನು ಸೃಷ್ಟಿಸಲು ಧರ್ಮ ತಾಳಿದ್ದಾನೆ. ನಿಮ್ಮಂತವರ ಪಾಲಿಗೆ ಖಳನಾಯಕನಾಗಿ ಈ ರಣಗಿರಿ.
ಏ ಬಚ್ಚ ನನ್ನ ಮಗನೇ ರಣಗಿರಿ, ಧರ್ಮದ ಬದಲು ಆ ಧರ್ಮವನ್ನೇ ಸೃಷ್ಟಿಸಿದ ಮಹಾಭಾರತದಲ್ಲಿ ಆ ರಾವಣ ದುಶ್ಯಾಸನ ಅಷ್ಟೇ ಹೇಗೆ ರಾಮಾಯಣದಲ್ಲೂ ಕೂಡ ರಾವಣನು ಸತ್ತಿದ್ದು ನನ್ನಂತ ರಾಮ ಭೀಮರಿಂದ ಅನ್ನುವುದು ಮರೆಯಬೇಡ ಮಗನೇ.
ದುರ್ಯೋಧನ ರಾವಣರಂತ ಮಹಾವೀರರನ್ನು ನಿಮ್ಮಂತ ಹೀರೋಗಳಿಂದ ಸೋಲಿಸೋಕೆ ಆಗದಿದ್ದಾಗ ಕೃಷ್ಣ ವಿಭೀಷಣರಂತೆ ನಾವಿಕರನ್ನು ಮಚ್ಚ ಇಟ್ಟುಕೊಂಡು ಸಂಹರಿಸಿದರು ನಿನ್ನ ಹೀರೋಗಳು. ಈಗ ನಿನ್ನ ಸಹಾಯಕ್ಕೆ ಇಲ್ಲಿ ಯಾವ ಕೃಷ್ಣನೂ ಬರುವುದಿಲ್ಲ, ಬರುವುದಿಲ್ಲವೇ ಧರ್ಮ.
ಬರುತ್ತಾನೆ, ಬಂದೇ ಬರುತ್ತಾನೆ. ಆ ನಮ್ಮಣ್ಣ ಕೃಷ್ಣನೇ ಬರುತ್ತಾನೆ ಬ್ರಹ್ಮನ ರೂಪದಲ್ಲಿ.
ಬರಲಿ ಬರಲಿ ಆ ನಿನ್ನ ಬ್ರಹ್ಮ. ಎಲ್ಲರ ಹಣೆ ಬರಹವನ್ನು ನಿನ್ನ ಬ್ರಹ್ಮ ಬರೆದರೆ ನಿನ್ನ ಬ್ರಹ್ಮನ ಹಣೆ ಬರಹವನ್ನು ಈ ರಣಗಿರಿ ಬರೆದು ಕಳಿಸುತ್ತಾನೆ. ಅದಕ್ಕೆ ಕಾಲ ಕೂಡಿ ಬರಲಿ. ಬರ್ಲ ಧರ್ಮ.
ನಿಂತ್ಕೋ ರಣಗಿರಿ. ಒಕಡೆ ಒಕಡೆ ಹದಿನೈದು ವರ್ಷಗಳ ಹಿಂದೆ ಒಂದು ಲೆಕ್ಕ, ಈಗ ಇನ್ನೊಂದು ಲೆಕ್ಕ. ನಾನು ನನ್ನ ಅಣ್ಣ ಚಿಕ್ಕವರಿದ್ದಾಗ ಆ ನಿಮ್ಮಣ್ಣ ನಮ್ಮ ತಂದೆ ತಾಯಿಗಳನ್ನು ಎದುರಿಸಿ ಬೆದರಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡಿದ. ಅದರ ಸೇಡಿನ ಪ್ರತೀಕಾರದಲ್ಲಿ ನಿನ್ನ ನಿಮ್ಮಣ್ಣನನ್ನು ಇದೇ ನನ್ನ ಗಂಡು ಕೊಡಲಿಗಿಂದ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಾನೆ. ನಮ್ಮವ್ವ ನನ್ನನ್ನು ಗಂಡುಗಳು ಅಂತ ತಿಳ್ಕೊಬೇಡ, ಮಿಂಡುಗಳು ಅಂತ ತಿಳ್ಕ. ಮತ್ತೆ ಧರ್ಮ ಅಲಿಯಾಸ್ ಕುರುಬರ ಹುಲಿ ಜೂನಿಯರ್ ಸಂಗೊಳ್ಳಿ ರಾಯಣ್ಣ.
ಬರುತ್ತೇನೆ ರಣಗಿರಿ, ಬಿತ್ತೋದಕ್ಕೆ ಒತ್ತಾದ ದಿನ ನೀನು ಬರುತ್ತೇನೆ. ಇದನ್ನ ಹೋಗಿ ಆ ನಿಮ್ಮಣ್ಣನಿಗೆ ಹೇಳು, ಹೇಳ್ಬೇಕು.
ಕುರುಬರ ಹುಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಈ ಊರಿನ ಬಡ ಬಿಕಾರಿ ನನ್ನ ಮಗನಿಗೆ ಸುತ್ತು ಇಪ್ಪತ್ತೆಂಟೈದೆ ಒಡೆ ನೆನೆಸಿಕೊಂಡಿರುವ ವತ್ಸಗಿರಿಯ ಏಕೈಕ ಸಹೋದರ ಈ ರಣಗಿರಿ. ನನಗೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಿದೆಯ ಕೆಟ್ಟ ಸೂಳೆ ಮಗನ. ಇದರ ಪ್ರತೀಕಾರಕ್ಕಾಗಿ ಸುರಲೋಕದ ಸ್ವಪ್ನ ಸುಂದರಿಯಂತಿರುವ ನಿನ್ನ ಸೊಸೆ ಭೂಮಿಯನ್ನು ನಾ ಮನಸ್ಸಿಗೆ ಬಂದಂತೆ ಅನುಭವಿಸದೇ ಇದ್ದರೆ ನನ್ನ ಹೆಸರು ಪರನಾರಿಯರ ಗಂಡ, ಮಂಡೆ ಮುಂಡೆಯರ ಮುಳ್ಳು, ವಾತ್ಸಗಿರಿಯ.